Welcome to AnkushTechnical. ಇವತ್ತು ಸಿ ಎಂ ಜೊತೆ ಸಾರಿಗೆ ನೌಕರರ ಬೇಡಿಕೆಗಳ ಬಗ್ಗೆ ಮೀಟಿಂಗ್ ಇರುತ್ತದೆ. M D K S R T ಸಿಯವರು ನೋಟಿಸನ್ನು ಹೊರಡಿಸಿ ಐದು ಗಂಟೆಗೆ ಜಂಟಿ ಕ್ರಿಯಾ ಸಮಿತಿಯೊಂದಿಗೆ, ಐದೂವರೆಗೆ ಒಕ್ಕೂಟ ಸಮಿತಿಯೊಂದಿಗೆ ಮುಖ್ಯಮಂತ್ರಿ ನಿವಾಸದಲ್ಲಿ ಮೀಟಿಂಗ್ ಕರೆಯಲಾಗಿದೆ. ಬಹುಶಃ ಇವತ್ತು ಸಾರಿಗೆ ನೌಕರರ ಬೇಡಿಕೆಗಳು ಈಡೇರಿಸುವ ಸಾಧ್ಯತೆ ಉಂಟು. ಸನ್ಮಾನ್ಯ ಮುಖ್ಯಮಂತ್ರಿಯವರು ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ಇಟ್ಟುಕೊಟ್ಟಿದ್ದಾರೆ ಅನ್ನುವಂಥ ಸುದ್ದಿ ಇದೆ. ಅಂತೂ ಇಂತೂ ಸಾರಿಗೆ ನೌಕರರ ಸಿಹಿ ಸುದ್ದಿ ಬರಲಿದೆ ಇವತ್ತು. ಶ್ರೀ ಅನಂತ ಸುಬ್ಬರಾವ್ರವರು ವೇತನ ಪರಿಷ್ಕರಣೆಗಾಗಿ ಒತ್ತಾಯಿಸಿದ್ದಾರೆ. ಆದರೆ ಚಂದ್ರು ಒಕ್ಕೂಟದ ಅಧ್ಯಕ್ಷರು ಅವರು ಸಾರಿಗೆ ನೌಕರರ ಸರಿಸಮಾನ ವೇತನಕ್ಕೆ ಒತ್ತಾಯಿಸಿದ್ದಾರೆ. ಈ ಎರಡರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾವ ನಿರ್ಧಾರ ತೆಗೆದು ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಅಂತೂ ಇವತ್ತು ಸಾರಿಗೆ ನೌಕರರ ಭವಿಷ್ಯ ಬರಲಿದೆ. ಸರ್ಕಾರ ಈ ದಿಶೆಯಲ್ಲಿ ಕಾರ್ಯೋನ್ಮುಖರಾಗಿ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಆಗಲಿ, ಸರಿಸಮಾನ ವೇತನ ಆಗಲಿ ನೀಡಬೇಕಾಗಿದೆ ಮತ್ತು ನಿವೃತ್ತಿ ನೌಕರರ ಮೂವತ್ತೆಂಟು ತಿಂಗಳ ಬಾಕಿ ನೀಡಬೇಕು. ಹಾಲಿ ನೌಕರರ ಮೂವತ್ತೆಂಟು ತಿಂಗಳ ಬಾಕಿ ಮತ್ತು ಒಂದು ಒಂದು ಇಪ್ಪತ್ತ್ನಾಲ್ಕರ ಬಾಕಿ ಹದಿನಾರು ತಿಂಗಳ ಪಾವತಿಸಲೇಬೇಕು.
ಅದು ಪ್ರಣಾಳಿಕೆಯಲ್ಲಿ ನೀಡಿರುವಂತೆ ಸರಿಸಮಾನ ವೇತನ ಆಗುತ್ತೆ ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲ ಸಾರಿಗೆ ನೌಕರರು ಕಾತರದಿಂದ ಕಾಯ್ತಾ ಇದ್ದೇವೆ.
ಇವತ್ತು ಚಂದ್ರಶೇಖರ್ ಏನು ಹೇಳ್ತಾರೆ ನೋಡೋಣ.
ಆ ನಿಟ್ಟಿನಲ್ಲಿ ಏನು ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಸಾಯಂಕಾಲ ಐದೂವರೆಗೆ ಒಕ್ಕೂಟದ ಜೊತೆಯಲ್ಲಿ ಸಭೆ ನಿಗದಿಯಾಗಿರೋದು ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದ್ದವರು ತಾವೆಲ್ಲ ನೋಡಿರ್ಬೋದು. ಬಟ್ ಈ ಒಂದು ವಿಚಾರದಲ್ಲಿ ನಾವು ಯಾರೇ ಏನೇ ಅನ್ಲಿ, ನಮ್ಮ ಮುಖ್ಯ ಬೇಡಿಕೆಯಾದ ಸರಿಸಮಾನ ವೇತನ ಮತ್ತು ಮೂವತ್ತೆಂಟು ತಿಂಗಳ ಹಿಂಬಾಕಿ ಮತ್ತು ಇತರ ಆರ್ಥಿಕ ಸೌಲಭ್ಯಗಳು ಏನಿದೆ ನಮ್ಗೆ ಅದೆಲ್ಲ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲಿ ನಾಳೆ ಸಭೆಯನ್ನು ನಾವು ಹಾಜರಾಗ್ತಾ ಇದ್ದೀವಿ.
ಇವರು ಮೊದಲಿಂದಲೂ ವೇತನ ಪರಿಷ್ಕರಣೆಗಾಗಿ ಸರ್ಕಾರಕ್ಕೆ ಒತ್ತಾಯಿಸುತ್ತಾ ಬಂದಿದ್ದಾರೆ.
ಬಿ ಆರ್ ಟಿ ಎಸ್ ಹುಬ್ಬಳ್ಳಿಯಲ್ಲಿ ಅಪಘಾತ ಮಾಡಿದ ಚಾಲಕನಿಗೆ ಹಾರ ಹಾಕಿ ಸನ್ಮಾನಿಸಿದ ಮಾಡಿದ ಘಟನೆ ನಡೆದಿದೆ. Thanks for watching my video. Please subscribe the video.